ವಿಚಾರದಲ್ಲಿ ಕ್ಯಾಬಿನೆಟಲ್ಲಿ ಏನು
ನೋಡ್ರಿ, ಜಾ ಜಾತಿ ಗಣತಿ ವಿಚಾರದಲ್ಲಿ ನಾವು ಯಾವ ಜಾತಿ ವಿರೋಧಿಗಳಲ್ಲ, ಫಸ್ಟ್ ಆಫ್ ಆಲ್ ಹೇಳ್ತೀನಿ. ಆದರೆ ಮಾಡಿದಂಥ ಜಾತಿ ಗಣತಿ ವರದಿ ಸಮೀಕ್ಷೆ ವೈಜ್ಞಾನಿಕ ಆಗಿಲ್ಲ, ವೈಜ್ಞಾನಿಕ ಆಗಿಲ್ಲ. ಯಾವ ಜಾತಿಗೂ ಅನ್ಯಾಯ ಆಗಬಾರ್ದಲ್ಲ. ಈಗ ಆಯಿತು, ಈಗ ನಮ್ಮ ಮನೆಗೆ ಬಂದು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ ನೀವು ಲಿಂಗಾಯತರು ಅಂತ ಯಾರನ್ನ ಕೇಳಿದ್ರಾ? ಈಗ ಇಲ್ಲಿ ನಮ್ಮ ಅಲ್ತಾಫ್ ಖಾನ್ ಪಠಾಣ್ ಮನೆಗೆ ಹೋಗಿ ಕೇಳಿದ್ದಾರೆ ಎಷ್ಟು ಜನ ಇದ್ದಾರಂತ, ಹನುಮಂತಪ್ಪನ ಮನೆಗೆ ಹೋಗಿ ಕೇಳಿದ್ದಾರೆ ಎಷ್ಟು ಜನ ಇದ್ದೀರಿ ನಿಮ್ಮ ಮನೆಗೆ ಅಂತ. ಮನೆ ಮನೆಗೆ ಹೋಗಿ ಸಮೀಕ್ಷೆಯನ್ನು ಮಾಡಬೇಕಲ್ಲ. ಪ್ರತಿಯೊಂದು ಮನೆಗೆ ಹೋಗಿ ಸಮೀಕ್ಷೆ ಮಾಡಿ ಈ ಊರಲ್ಲಿ ಇಂತಿಂಥ ಜಾತಿಯವರು ಇಷ್ಟಿಷ್ಟಿದ್ದಾರೆ, ಈ ಊರಾಯಿತು, ಈ ತಾಲೂಕಲ್ಲಿ ಇಷ್ಟಿದ್ದಾರೆ, ಈ ಜಿಲ್ಲೆಯಲ್ಲಿ ಇಷ್ಟಿದ್ದಾರೆ, ರಾಜ್ಯದಲ್ಲಿ ಇಷ್ಟಿದ್ದಾರೆ ಅನ್ನೋದು ಬೇಕು. ಸುಮ್ಮನೆ ಕಟ್ಟಿ ಮೇಲೆ ಕೂತ್ಕೊಂಡು ಶಾನ್ಭೋಗಿ ಮಾಡ್ಕೊಂಡು ಏ ಇಲ್ಲ ಈ ಊರಾಗ ಎಷ್ಟಿದ್ದಾರೆ ರೀ ಲಿಂಗಾಯತರು, ಎಷ್ಟಿದ್ದಾರೆ ರೀ ಕುರುಬರು ಎಷ್ಟಿದ್ದಾರೆ ರೀ, ಮುಸ್ಲಿಮ್ಸ್ ಎಷ್ಟಿದ್ದಾರೆ ಅಂತ ಬರ್ಕೊಂಡು ಹೋಗಿ ಅದನ್ನು ಇವತ್ತೊಂದು ಯಾವುದೋ ಹಳಸಿದ್ದು ಎರಡು ಸಾವಿರದ ಹನ್ನೊಂದರಲ್ಲಾದಂಥ ಜನಗಣತಿಯನ್ನು ತಂದು ಇವತ್ತು ನೀವು ಹೇಳ್ತೀರಿ ಆರ್ಥಿಕ ಮತ್ತು ಸಾಮಾಜಿಕ ಇದಕ್ಕೆ ನಾವು ಮಾಡಿದ್ದೀವಿ. ಆರ್ಥಿಕ ಸಾಮಾಜಿಕ ಮಾಡೋದೇ ಈಗ ಅದನ್ನೇನು ಮಾನದಂಡ ಮಾಡ್ತೀರಿ? ನೀವು ಮಾಡಿದಂಥ ಜಾತಿ ಗಣತಿ ವರದಿ ಸರಿ ಇಲ್ಲ. ಪುನಃ ಮತ್ತೊಮ್ಮೆ ಜಾತಿ ಗಣತಿ ವರದಿಯನ್ನು ವೈಜ್ಞಾನಿಕವಾಗಿ ಸವಿಸ್ತಾರವಾಗಿ ಪ್ರತಿಯೊಂದು ಮನೆಗಳಿಗೆ ಹೋಗಿ ಮಾಡಿ ಅದೇನು ಬರ್ತತೆ ಅದನ್ನು ನಾವು ಯಾವುದೂ ಯಾರೂ ವಿರೋಧಿಸಲ್ಲ. ಆದರೆ ಈಗ ನೀವೇನು ಮಂಡನೆ ಮಾಡ್ತೀರಿ, ಈಗ ಸಂಪ್ಲೂ ಸಂಪೂರ್ಣ ನಿಮ್ಮ ವೈಯಕ್ತಿಕ ಲಾಲಸೆಗೆ, ನಿಮ್ಮ ಅಧಿಕಾರ ಕುರ್ಚಿ ಭದ್ರತೆಗೆ, ನಿಮ್ಮ ದುರುಪಯೋಗ, ಈ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡು ನೀವೇನು ಮಂಡನೆ ಮಾಡ್ತೀರಿ, ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧ ಮಾಡ್ತೀವಿ.
ಅಂದ್ರೆ ಈಗ ಮಾಧ್ಯಮಗಳು ಕೂಡ ಸಮೀಕ್ಷೆ ಮಾಡಿದ್ವಿ ಸರ್, ಒಂದಿಷ್ಟು ಮನೆಗಳಿಗೆ ತೆರಳಿ ನಮ್ಮ ಒಂದಿಷ್ಟು ವಾಹಿನಿಗಳು ಕೂಡ. ಆ ಸಂದರ್ಭದಲ್ಲಿ ಮಿಶ್ರ ಪ್ರತಿಕ್ರಿಯೆ ಬಂತು. ಮತ್ತು ಕೆಲವೊಬ್ಬರಿಗೆ ಏನು ಅದ್ರ ಬಗ್ಗೆ ಮಾಹಿತಿನೂ ಕೂಡ ಇಲ್ಲ. ಇದನ್ನ ಈಗ ಎಂಟು ಎಂಟು ವರ್ಷ ಆಗಿದ್ದಲ್ಲ ಘಟನೆಯಲ್ಲಿ ಸಾಕಷ್ಟು ಜನ ತೀರ್ಕೊಂಡಿದ್ದಾರೆ. ಕೆಲವೊಬ್ರು ಕೋವಿಡ್ ನಂತರ ಸಾಕಷ್ಟು ಜನ ತೀರ್ಕೊಂಡ್ರು. ಅದನ್ನೆಲ್ಲ ಯಾವ ರೀತಿ ಮೈನಸ್ ಮಾಡಿ ಇದನ್ನ ಹೇಳ್ತು ಅನ್ನೋ
ಅಲ್ಲಿ ಯಾವುದು ಮೈನಸ್ ಇಲ್ಲ ಇಲ್ಲ ಇವ್ರಿಗೆ, ಏನೂ ಇಲ್ಲ. ಹಳಸಿದ ವರದಿಯಪ್ಪ, ಎರಡು ಸಾವಿರದ ಹನ್ನೊಂದು ಹದಿನಾಲ್ಕು ವರ್ಷದ ಹಿಂದಿನ ವರದಿಯನ್ನು ತಗೊಂಬಂದು ಈಗ ಯಾಕೆ ಕೊಡ್ತೀರಿ? ಸಿದ್ದರಾಮಯ್ಯನವರು ನೀವು ಹದಿಮೂರರಿಂದ ಹದಿನೆಂಟರವರೆಗೂ ಮುಖ್ಯಮಂತ್ರಿ ಆಗಿದ್ರಲ್ಲ, ಆವಾಗ ಮಂಡನೆ ಮಾಡ್ಬೋದಿತ್ತಲ್ಲ ಹಾಗಾದ್ರೆ? ಆವಾಗ ಇನ್ನೂ ಫ್ರೆಶ್ ಆಗಿತ್ತು, ಯಾವುದು ಎರಡು ಮೂರು ವರ್ಷ ಆಗಿತ್ತು ಹಾಗೆ. ಆವಾಗ ಯಾಕೆ ಮಂಡನೆ ಮಾಡಿಲ್ಲ? ಈಗ ಯಾಕೆ ಮಾಡ್ತಾಯಿದ್ದೀರಿ? ಉದ್ದೇಶ ಏನು? ನಿಮ್ಮ ಕುರ್ಚಿ ಅಲ್ಲಾಡ್ತಾ ಇದೆ ಅಂತೇಳಿ ನೀವು ಅದನ್ನು ಬೇರೆ ಡೈ ಜನರ ಡೈವರ್ಟ್ ಮಾಡೋಕ್ಕೆ, ಆಮೇಲೆ ಯಾರ್ದೋ ತಲೆ ಮೇಲೆ ಏನೋ ಹೇರೋಕ್ಕೆ ನೀವು ಹೊರಟ್ರೆ ಅದನ್ನು ಜನ ಒಪ್ಪಲ್ಲ, ನಾವು ಒಪ್ಪಲ್ಲ.
ಒಂದ್ ಕಡೆ ಶ್ರೀರಾಮನ್ ಹೇಳ್ತಾರ, ಮನಮೋಹನ್ ಸಿಂಗ್ ಮನಮೋಹನ್ ಸಿಂಗ್ ಅವ್ರು ಕೇಂದ್ರದಾಗಿದ್ದಾಗ ಬಡ ಜನರು ಭಾಳ ಈಸಿಯಾಗಿ ಬದುಕ್ತಾರೆ ಜನಸಾಮಾನ್ಯರು. ಈ ಕೇಂದ್ರದಲ್ಲಿ ಮೋದಿಯವರು ಬಂದ ಮೇಲೆ ಅದು ದಿನನಿತ್ಯ ಒಂದಲ್ಲ ಒಂದು ರೀತಿ ಬೆಲೆ ಏರಿಕೆ ಆಗ್ತಾ ಇದೆ ಅಂತ ಸಿದ್ದರಾಮಯ್ಯ ಸಿದ್ದರಾಮಯ್ಯ ವಾಗ್ದಾಳಿ
ಹಾಂ, ಯಾವುದು ಈ ಮೂರು ರೂಪಾಯಿ ಡೈ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದು ಕರ್ನಾಟಕ ಸರ್ಕಾರನೋ ಕೇಂದ್ರ ಸರ್ಕಾರನೋ? ಮೂರು ರೂಪಾಯಿ ಡೀಸೆಲ್ ಜಾಸ್ತಿ ಮಾಡಿದ್ರಿ, ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರಿ, ನೀರು ಬಿಲ್ ಜಾಸ್ತಿ ಮಾಡಿದ್ರಿ, ಎಣ್ಣೆ ಬಿಲ್ ಜಾಸ್ತಿ ಮಾಡಿದ್ರಿ, ಆಲ್ಕೋಹಾಲು ಎಣ್ಣೆ ಎರಡು ಥರ ಎಣ್ಣೆದು ಜಾಸ್ತಿ ಮಾಡಿದ್ರಿ. ಎಲ್ಲವೂ ಕೂಡ ಇವತ್ತು ಸಕ್ಕರೆ ಇರ್ಬೋದು, ಬೇಳೆ ಇರ್ಬೋದು, ಬೆಲ್ಲ ಇರ್ಬೋದು, ಹಾಲಿನ ದರ ಜಾಸ್ತಿ ಮಾಡಿದ್ರಿ.
ಇವತ್ತು ನೀವು ಎಲ್ಲ ಜಾಸ್ತಿ ಜಾಸ್ತಿ ಮಾಡ್ತಾಯಿದ್ದೀರಿ. ಇವತ್ತು ನಮ್ಮ ಸರ್ಕಾರದಲ್ಲಿ ಉತ್ ಈ ಮೋದಿ ಸರ್ಕಾರದಲ್ಲಿ ಕೋವಿಡ್ ಬಂದಾಗಿಂದ ಪ್ರತಿ ತಿಂಗಳು ಬಡವರಿಗೆ ಐದೈದು ಕೆ ಜಿ ಅಕ್ಕಿಯನ್ನು ಆಹಾರ ಭದ್ರತಾ ಕಾನೂನಲ್ಲಿ ಕೊಟ್ಕೊಂಡ್ಬರ್ತಾರೋರು ನಾವು. ನೀವು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತೇಳಿ ಹತ್ತು ಕೆ ಜಿ ನೀವು ಕೊಡಬೇಕಾಗಿದ್ದರೆ ಮೋದಿದು ಐದು ಕೆ ಜಿ ಸೇರಿಸಿ ಹದಿನೈದು ಕೆ ಜಿ ಅಕ್ಕಿ ಕೊಡಬೇಕಾಗಿತ್ತು. ಕರ್ನಾಟಕದಲ್ಲಿ ಹದಿನೈದು ಕೆ ಜಿ ಅಕ್ಕಿ ಕೊಡಬೇಕಾಗಿತ್ತು. ನಮ್ಮ ಅಕ್ಕಿಗೆ ನೀವು ನಿಮ್ಮ ಲೇಬಲ್ ಹಾಕ್ಕೊಳ್ಳೋದು ಹೇಗೆ? ನೀವು ಐದು ಕೆ ಜಿನೂ ಅಕ್ಕಿ ಕೊಟ್ಟಿಲ್ಲ ಇಲ್ಲಿವರೆಗೂ. ಅದನ್ನು ಕೂಡ ದುಡ್ಡು ಕೊಡ್ತೀವಿ ಅಂದರೆ ದುಡ್ಡು ಕೂಡ ಕೊಟ್ಟಿಲ್ಲ. ಈಗೆಲ್ಲ ಸೇರಿಸಿ ಕೊಡ್ತೀವಿ ಅಂದರೆ ಅದು ಕೊಡ್ತಾ ಇಲ್ಲ. ಮನಮೋಹನ್ ಸಿಂಗ್ ಕಾಲದಲ್ಲಿ ಸಮೃದ್ಧವಾಗಿದ್ದಿದ್ರೆ ಈ ಅವ್ರನ್ನ ಯಾಕೆ ಕಳಿಸ್ಬಿಟ್ಟು ಇವತ್ತು ಬಿ ಜೆ ಪಿ ಸರ್ಕಾರ ಭಾರತ ದೇಶದಲ್ಲಿ ತರ್ತಾಯಿದ್ರು? ಮತ್ತೊಮ್ಮೆ ಮತ್ತೊಮ್ಮೆ ಯಾಕೆ ರಿಪೀಟಾಗಿ ಬಿ ಜೆ ಪಿ ಸರ್ಕಾರ ಬರುತ್ತೆ? ಮೂರನೇ ಬಾರಿ ಪ್ರಧಾನಿಯಾಗಿದ್ದಾರೆ. ಗರೀಬ್ ಕಲ್ಯಾಣ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು. ಇವತ್ತು ಕೇಂದ್ರದಿಂದ ಎಷ್ಟೊಂದು ಅನುದಾನ ಬರ್ತಾಯಿದೆ, ಗೊಬ್ಬರ ಸಬ್ಸಿಡಿ ಬರ್ತಾಯಿದೆ. ಒಂದು ಚೀಲ ಡಿ ಎ ಪಿ ಗೊಬ್ಬರದ ಬೆಲೆ ಮೂರು ಸಾವಿರದ ಎಂಟುನೂರ ಐವತ್ತಿತ್ತು ನಾವಿದ್ದ. ಎರಡು ಸಾವಿರದ ಐದುನೂರು ರೂಪಾಯಿನ ಒಂದು ಚೀಲಕ್ಕೆ ಸಬ್ಸಿಡಿ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಕೊಡ್ತಾಯಿತ್ತು. ಯೂರಿಯಾಕ್ಕೆ ಒಂದು ಸಾವಿರದ ಆರುನೂರ ಅರವತ್ತಾರು ರೂಪಾಯಿ ಇತ್ತು ನಾವಿದ್ದಾಗ. ಎರಡು ನೂರ ಅರವತ್ತಾರಕ್ಕೆ ನಾವು ರೈತರಿಗೆ ಕೊಡ್ತಾಯಿದ್ವಿ. ಒಂದು ಸಾವಿರದ ನಾನ್ನೂರು ರೂಪಾಯಿ ಕೇಂದ್ರ ಸರ್ಕಾರ ಸಬ್ಸಿಡಿ ಕೊಡ್ತಾಯಿತ್ತು. ಇದು ಯಾವುದು ಕಾಣೋದೇ ಇಲ್ಲ ಇವರಿಗೆ. ಇವತ್ತು ಆರು ಸಿಕ್ಸ್ಟಿ ಫಾರ್ಟಿ ಅನುಪಾತದಲ್ಲಿ ಎಲ್ಲ ಮೆಷಿನ್ ಮೆಕ್ಯಾನಿಸಮ್ ಇರ್ಬೋದು, ತುಂತುರು ಹನಿ ನೀರು ಇರ್ಬೋದು, ಇವೆಲ್ಲಕ್ಕೂ ಕೂಡ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಅದ್ಯಾವುದು ಕೇಳ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಮನಮೋಹನ್ ಸಿಂಗ್ ಇದ್ದ ಭಾಳ ಸಮೃದ್ಧವಾಗಿ ಬಡವರಿದ್ದಿದ್ರು. ಇವರು ಗರೀಬಿ ಹಠಾವಲ್ಲ, ಗರೀಬಂಕೋ ಹಠಾವ್ ಮಾಡಿದರು. ಹಾಗಾಗಿ ಇವತ್ತು ಅವ್ರನ್ನೆಲ್ಲ ಕಳಿ ಮನೆಗೆ ಕಳಿಸಿದ್ದಾರೆ ಜನ.
ಆಮೇಲೆ ರೈತರಿಗೆ ದೊಡ್ಡ ಸರ್ ಯೋಜನೆ. ಯಡಿಯೂರಪ್ಪ ಇದ್ದಾಗ ಸಿಕ್ಕಾಪಟ್ಟೆ ಅಮೌಂಟ್ ಆಗಿದೆ ಸರ್.
ಈಗ ನಾವಿದ್ದಾಗ ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿಗೆ ಒಂದು ಸೆಟ್ ಸ್ಪ್ರಿಂಕ್ಲರ್ ಸೆಟ್ ಸಿಗ್ತಾಯಿತ್ತು. ಇವತ್ತು ನಾಲ್ಕು ಸಾವಿರದ ಇನ್ನೂರು ರೂಪಾಯಿಂದ ನಾಲ್ಕು ಸಾವಿರದ ಐದುನೂರು ರೂಪಾಯಿಗೆ ಒಂದು ಸ್ಪ್ರಿಂಕ್ಲರ್ ಸೆಟ್ಟು. ನಾವಿದ್ದಾಗ ಒಂದು ಟಿ ಸಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಕ್ರಮ ಸಕ್ರಮದ ಹಾಕಿ ಕೊಡ್ತಾಯಿದ್ವಿ. ಇವತ್ತು ಒಬ್ಬ ಬಡ ರೈತ ಒಂದು ಟಿ ಸಿ ಹಾಕೋಬೇಕಂದ್ರೆ ಎರಡೂವರೆಯಿಂದ ಮೂರು ಲಕ್ಷ ಕಟ್ಟಬೇಕು. Bus charge double, railway charge ಬಡ್ಡ ಡಬಲ್, ಆಮೇಲೆ ಬಾಂಡು ಇಪ್ಪತ್ತು ರೂಪಾಯಿ ಬಾಂಡ್ ಇನ್ನೂರು ರೂಪಾಯಿ ಮಾಡಿದ್ದಾರೆ. ಈಗ ಇದೇ ಮನೆ ಟ್ಯಾಕ್ಸು ನಾವಿದ್ದಾಗ ಸಾವಿರದ ನಾನ್ನೂರು ರೂಪಾಯಿ ಇತ್ತು ವರ್ಷಕ್ಕೆ, ಈಗ ಆರು ಸಾವಿರದ ನಾಲ್ಕುನೂರು ರೂಪಾಯಿ ಆಗಿದೆ. ಯಾವ ಯಾರು ಜಾಸ್ತಿ ಮಾಡಿದವರು ರೇಟ್ನ?
ವಿಚಾರದಲ್ಲಿ ಕ್ಯಾಬಿನೆಟ್ಗೆ ಏನು
ನೋಡಿರಿ, ಜಾ ಜಾತಿ ಗಣತಿ ವಿಚಾರದಲ್ಲಿ ನಾವು ಯಾವ ಜಾತಿ ವಿರೋಧಿಗಳಲ್ಲ, ಫಸ್ಟ್ ಆಫ್ ಆಲ್ ಹೇಳ್ತೀನಿ. ಆದರೆ ಮಾಡಿದಂಥ ಜಾತಿ ಗಣತಿ ವರದಿ ಸಮೀಕ್ಷೆ ವೈಜ್ಞಾನಿಕ ಆಗಿಲ್ಲ, ವೈಜ್ಞಾನಿಕ ಆಗಿಲ್ಲ. ಯಾವ ಜಾತಿಗೂ ಅನ್ಯಾಯ ಆಗಬಾರ್ದಲ್ಲ. ಈಗ ಆಯಿತು, ಈಗ ನಮ್ಮ ಮನೆಗೆ ಬಂದು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ ನೀವು ಲಿಂಗಾಯತರು ಅಂತ ಯಾರನ್ನ ಕೇಳಿದ್ರಾ? ಈಗ ಇಲ್ಲಿ ನಮ್ಮ ಅಲ್ತಾಫ್ ಖಾನ್ ಪಠಾಣ್ ಮನೆಗೆ ಹೋಗಿ ಕೇಳಿದ್ದಾರೆ ಎಷ್ಟು ಜನ ಇದ್ದಾರಂತ, ಹನುಮಂತಪ್ಪನ ಮನೆಗೆ ಹೋಗಿ ಕೇಳಿದ್ದಾರೆ ಎಷ್ಟು ಜನ ಇದ್ದೀರಿ ನಿಮ್ಮ ಮನೆಗೆ ಅಂತ. ಮನೆ ಮನೆಗೆ ಹೋಗಿ ಸಮೀಕ್ಷೆಯನ್ನು ಮಾಡಬೇಕಲ್ಲ. ಪ್ರತಿಯೊಂದು ಮನೆಗೆ ಹೋಗಿ ಸಮೀಕ್ಷೆ ಮಾಡಿ ಈ ಊರಲ್ಲಿ ಇಂತಿಂಥ ಜಾತಿಯವರು ಇಷ್ಟಿಷ್ಟಿದ್ದಾರೆ, ಈ ಊರಾಯಿತು, ಈ ತಾಲೂಕಲ್ಲಿ ಇಷ್ಟಿದ್ದಾರೆ, ಈ ಜಿಲ್ಲೆಯಲ್ಲಿ ಇಷ್ಟಿದ್ದಾರೆ, ರಾಜ್ಯದಲ್ಲಿ ಇಷ್ಟಿದ್ದಾರೆ ಅನ್ನೋದು ಬೇಕು.
ಸುಮ್ಮನೆ ಕಟ್ಟಿ ಮೇಲೆ ಕೂತ್ಕೊಂಡು ಶಾನ್ಭೋಗಿ ಮಾಡ್ಕೊಂಡು, ಏ ಇಲ್ಲ ಈ ಊರಾಗ ಎಷ್ಟಿದಾರ್ರಿ ಲಿಂಗಾಯತರು, ಎಷ್ಟಿದಾರ್ರಿ ಕುರುಬರು, ಎಷ್ಟಿದಾರ್ರಿ ಮುಸ್ಲಿಮ್ಸ್ ಎಷ್ಟಿದ್ದಾರೆ ಅಂತ ಬರ್ಕೊಂಡು ಹೋಗಿ ಅದನ್ನು ಇವತ್ತೊಂದು ಯಾವುದೋ ಹಳಸಿದ್ದು ಎರಡು ಸಾವಿರದ ಹನ್ನೊಂದರಲ್ಲಾದಂಥ ಜನಗಣತಿಯನ್ನು ತಂದು ಇವತ್ತು ನೀವು ಹೇಳ್ತೀರಿ ಆರ್ಥಿಕ ಮತ್ತು ಸಾಮಾಜಿಕ ಇದಕ್ಕೆ ನಾವು ಮಾಡಿದ್ದೀವಿ. ಆರ್ಥಿಕ ಸಾಮಾಜಿಕ ಮಾಡೋದೇ ಈಗ ಅದನ್ನೇನು ಮಾನದಂಡ ಮಾಡ್ತೀರಿ? ನೀವು ಮಾಡಿದಂಥ ಜಾತಿ ಗಣತಿ ವರದಿ ಸರಿ ಇಲ್ಲ. ಪುನಃ ಮತ್ತೊಮ್ಮೆ ಜಾತಿ ಗಣತಿ ವರದಿಯನ್ನು ವೈಜ್ಞಾನಿಕವಾಗಿ ಸವಿಸ್ತಾರವಾಗಿ ಪ್ರತಿಯೊಂದು ಮನೆಗಳಿಗೆ ಹೋಗಿ ಮಾಡಿ ಅದೇನು ಬರ್ತತೆ ಅದನ್ನು ನಾವು ಯಾವುದೂ ಯಾರೂ ವಿರೋಧಿಸಲ್ಲ. ಆದರೆ ಈಗ ನೀವೇನು ಮಂಡನೆ ಮಾಡ್ತೀರಿ, ಈಗ ಸಂಪ್ಲಿ ಸಂಪೂರ್ಣ ನಿಮ್ಮ ವೈಯಕ್ತಿಕ ಲಾಲಸೆಗೆ, ನಿಮ್ಮ ಅಧಿಕಾರ ಕುರ್ಚಿ ಭದ್ರತೆಗೆ, ನಿಮ್ಮ ದುರುಪಯೋಗ, ಈ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡು ನೀವೇನು ಮಂಡನೆ ಮಾಡ್ತೀರಿ, ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧ ಮಾಡ್ತೀವಿ.
ಅಂದ್ರೆ ಈಗ ಮಾಧ್ಯಮಗಳು ಕೂಡ ಸಮೀಕ್ಷೆ ಮಾಡಿದ್ವಿ ಸರ್, ಒಂದಿಷ್ಟು ಮನೆಗಳಿದ್ದಲ್ಲಿ ನಮ್ಮ ಒಂದಿಷ್ಟು ವಾಹಿನಿಗಳು ಕೂಡ. ಆ ಸಂದರ್ಭದಲ್ಲಿ ಮಿಶ್ರ ಪ್ರತಿಕ್ರಿಯೆ ಬಂತು. ಮತ್ತು ಕೆಲವೊಬ್ಬರಿಗೆ ಏನು ಅದ್ರ ಬಗ್ಗೆ ಮಾಹಿತಿನೂ ಕೂಡ ಇಲ್ಲ. ಇದನ್ನ ಈಗ ಎಂಟು ಎಂಟು ವರ್ಷ ಆಗಿದ್ದಲ್ಲ ಘಟನೆಯಲ್ಲಿ ಸಾಕಷ್ಟು ಜನ ತೀರ್ಕೊಂಡಿದ್ದಾರೆ, ಕೆಲವೊಬ್ರು ಕೋವಿಡ್ ನಂತರ ಸಾಕಷ್ಟು ಜನ ತೀರ್ಕೊಂಡು, ಅದನ್ನೆಲ್ಲ ಯಾವ ರೀತಿ ಮೈನಸ್ ಮಾಡಿ ಇದನ್ನ ಹೇಳ್ತಾರೆ
ಅಲ್ಲಿ ಯಾವುದು ಮೈನಸ್ ಇಲ್ಲ ಇಲ್ಲ ಇವ್ರಿಗೆ, ಏನೂ ಇಲ್ಲ. ಹಳಸಿದ ವರದಿಯಪ್ಪ, ಎರಡು ಸಾವಿರದ ಹನ್ನೊಂದು ಹದಿನಾಲ್ಕು ವರ್ಷದ ಹಿಂದಿನ ವರದಿಯನ್ನು ತಗೊಂಬಂದು ಈಗ ಯಾಕೆ ಕೊಡ್ತೀರಿ? ಸಿದ್ದರಾಮಯ್ಯನವರು ನೀವು ಹದಿಮೂರರಿಂದ ಹದಿನೆಂಟರವರೆಗೂ ಮುಖ್ಯಮಂತ್ರಿ ಆಗಿದ್ರಲ್ಲ, ಆವಾಗ ಮಂಡನೆ ಮಾಡ್ಬೋದಿತ್ತಲ್ಲ ಹಾಗಾದ್ರೆ? ಆವಾಗ ಇನ್ನೂ ಫ್ರೆಶ್ ಆಗಿತ್ತು, ಯಾವುದು ಎರಡು ಮೂರು ವರ್ಷ ಆಗಿತ್ತು ಆಗಿ, ಆವಾಗ ಯಾಕೆ ಮಂಡನೆ ಮಾಡಿಲ್ಲ? ಈಗ ಯಾಕೆ ಮಾಡ್ತಾಯಿದ್ದೀರಿ? ಉದ್ದೇಶ ಏನು? ನಿಮ್ಮ ಕುರ್ಚಿ ಅಲ್ಲಾಡ್ತಾ ಇದೆ ಅಂತೇಳಿ ನೀವು ಅದನ್ನು ಬೇರೆ ಡೈ ಜನರ ಡೈವರ್ಟ್ ಮಾಡೋಕ್ಕೆ, ಆಮೇಲೆ ಯಾರ್ದೋ ತಲೆ ಮೇಲೆ ಏನೋ ಹೇರೋಕ್ಕೆ ನೀವು ಹೊರಟ್ರೆ ಅದನ್ನು ಜನ ಒಪ್ಪಲ್ಲ, ನಾವು ಒಪ್ಪಲ್ಲ.
ಒಂದ್ ಕಡೆ ಸಿದ್ದರಾಮಯ್ಯ ಹೇಳ್ತಾರ, ಮನಮೋಹನ್ ಸಿಂಗ್ ಮನಮೋಹನ್ ಸಿಂಗ್ ಅವ್ರು ಕೇಂದ್ರದಾಗಿದ್ದಾಗ ಬಡ ಜನರು ಭಾಳ ಈಸಿಯಾಗಿ ಬದುಕ್ತಾರೆ ಜನಸಾಮಾನ್ಯರು. ಈ ಕೇಂದ್ರದಲ್ಲಿ ಮೋದಿ ಅವ್ರು ಬಂದ ಮೇಲೆ ಅಂದ್ರೆ ದಿನನಿತ್ಯ ಒಂದಲ್ಲ ಒಂದು ರೀತಿ ಬೆಲೆ ಏರಿಕೆ ಆಗ್ತಾ ಇದೆ ಅಂತ ಸಿದ್ದರಾಮಯ್ಯ ಸಿದ್ದರಾಮಯ್ಯ ವಾಗ್ದಾಳಿ
ಹಾಂ, ಯಾವುದು ಈ ಮೂರು ರೂಪಾಯಿ ಡೈ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದು ಕರ್ನಾಟಕ ಸರ್ಕಾರನೋ ಕೇಂದ್ರ ಸರ್ಕಾರನೋ? ಮೂರು ರೂಪಾಯಿ ಡೀಸೆಲ್ ಜಾಸ್ತಿ ಮಾಡಿದ್ರಿ, ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರಿ, ನೀರು ಬಿಲ್ ಜಾಸ್ತಿ ಮಾಡಿದ್ರಿ, ಎಣ್ಣೆ ಬಿಲ್ ಜಾಸ್ತಿ ಮಾಡಿದ್ರಿ, ಆಲ್ಕೋಹಾಲ್ ಎಣ್ಣೆ ಎರಡು ಥರ ಎಣ್ಣೆದು ಜಾಸ್ತಿ ಮಾಡಿದ್ರಿ, ಎಲ್ಲವೂ ಕೂಡ ಇವತ್ತು ಸಕ್ಕರೆ ಇರ್ಬೋದು, ಬೇಳೆ ಇರ್ಬೋದು, ಬೆಲ್ಲ ಇರ್ಬೋದು, ಹಾಲಿನ ದರ ಜಾಸ್ತಿ ಮಾಡಿದ್ರಿ. ಇವತ್ತು ನೀವು ಎಲ್ಲ ಜಾಸ್ತಿ ಜಾಸ್ತಿ ಮಾಡ್ತಾಯಿದ್ದೀರಿ. ಇವತ್ತು ನಮ್ಮ ಸರ್ಕಾರದಲ್ಲಿ ಉತ್ ಈ ಮೋದಿ ಸರ್ಕಾರದಲ್ಲಿ ಕೋವಿಡ್ ಬಂದಾಗಿಂದ ಪ್ರತಿ ತಿಂಗಳು ಬಡವರಿಗೆ ಐದೈದು ಕೆ ಜಿ ಅಕ್ಕಿಯನ್ನು ಆಹಾರ ಭದ್ರತಾ ಕಾನೂನಲ್ಲಿ ಕೊಟ್ಕೊಂಡ್ಬರ್ತಾರೋರು ನಾವು. ನೀವು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತೇಳಿ ಹತ್ತು ಕೆ ಜಿ ನೀವು ಕೊಡಬೇಕಾಗಿದ್ದರೆ ಮೋದಿದು ಐದು ಕೆ ಜಿ ಸೇರಿಸಿ ಹದಿನೈದು ಕೆ ಜಿ ಅಕ್ಕಿ ಕೊಡಬೇಕಾಗಿತ್ತು. ಕರ್ನಾಟಕದಲ್ಲಿ ಹದಿನೈದು ಕೆ ಜಿ ಅಕ್ಕಿ ಕೊಡಬೇಕಾಗಿತ್ತು. ನಮ್ಮ ಅಕ್ಕಿಗೆ ನೀವು ನಿಮ್ಮ ಲೇಬಲ್ ಹಾಕ್ಕೊಳ್ಳೋದು ಹೇಗೆ? ನೀವು ಐದು ಕೆ ಜಿನೂ ಅಕ್ಕಿ ಕೊಟ್ಟಿಲ್ಲ ಇಲ್ಲಿವರೆಗೂ, ಅದನ್ನು ಕೂಡ ದುಡ್ಡು ಕೊಡ್ತೀವಿ ಅಂದರೆ ದುಡ್ಡು ಕೂಡ ಕೊಟ್ಟಿಲ್ಲ. ಈಗೆಲ್ಲ ಸೇರಿಸಿ ಕೊಡ್ತೀವಿ ಅಂದರೆ ಅದು ಕೊಡ್ತಾ ಇಲ್ಲ. ಮನಮೋಹನ್ ಸಿಂಗ್ ಕಾಲದಲ್ಲಿ ಸಮೃದ್ಧವಾಗಿದ್ದಿದ್ರೆ ಈ ಅವ್ರನ್ನ ಯಾಕೆ ಕಳಿಸ್ಬಿಟ್ಟು ಇವತ್ತು ಬಿ ಜೆ ಪಿ ಸರ್ಕಾರಕ್ಕೆ ಭಾರತ ದೇಶದಲ್ಲಿ ತರ್ತಾಯಿದ್ರು?
ಮತ್ತೊಮ್ಮೆ ಮತ್ತೊಮ್ಮೆ ಯಾಕೆ ರಿಪೀಟ್ ಆಗಿ ಬಿ ಜೆ ಪಿ ಸರ್ಕಾರ ಬರುತ್ತೆ? ಮೂರನೇ ಬಾರಿ ಪ್ರಧಾನಿಯಾಗಿದ್ದಾರೆ. ಗರೀಬ್ ಕಲ್ಯಾಣ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು. ಇವತ್ತು ಕೇಂದ್ರದಿಂದ ಎಷ್ಟೊಂದು ಅನುದಾನ ಬರ್ತಾ ಇದೆ, ಗೊಬ್ಬರ ಸಬ್ಸಿಡಿ ಬರ್ತಾ ಇದೆ. ಒಂದು ಚೀಲ ಡಿ ಎ ಪಿ ಗೊಬ್ಬರದ ಬೆಲೆ ಮೂರು ಸಾವಿರದ ಎಂಟುನೂರ ಐವತ್ತಿತ್ತು ನಾವಿದ್ದ. ಎರಡು ಸಾವಿರದ ಐದುನೂರು ರೂಪಾಯಿನ ಒಂದು ಚೀಲಕ್ಕೆ ಸಬ್ಸಿಡಿ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಕೊಡ್ತಾಯಿತ್ತು. ಯೂರಿಯಾಕ್ಕೆ ಒಂದು ಸಾವಿರದ ಆರುನೂರ ಅರವತ್ತಾರು ರೂಪಾಯಿ ಇತ್ತು ನಾವಿದ್ದಾಗ. ಎರಡು ನೂರ ಅರವತ್ತಾರಕ್ಕೆ ನಾವು ರೈತರಿಗೆ ಕೊಡ್ತಾಯಿದ್ವಿ. ಒಂದು ಸಾವಿರದ ನಾನ್ನೂರು ರೂಪಾಯಿ ಕೇಂದ್ರ ಸರ್ಕಾರ ಸಬ್ಸಿಡಿ ಕೊಡ್ತಾಯಿತ್ತು. ಇದು ಯಾವುದು ಕಾಣೋದೇ ಇಲ್ಲ ಇವರಿಗೆ. ಇವತ್ತು ಆರು ಸಿಕ್ಸ್ಟಿ ಫಾರ್ಟಿ ಅನುಪಾತದಲ್ಲಿ ಎಲ್ಲ ಮೆಷಿನ್ ಮೆಕ್ಯಾನಿಸಮ್ ಇರ್ಬೋದು, ತುಂತುರು ಹನಿ ನೀರು ಇರ್ಬೋದು, ಇವೆಲ್ಲಕ್ಕೂ ಕೂಡ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಅದ್ಯಾವುದು ಕೇಳ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಮನಮೋಹನ್ ಸಿಂಗ್ ಇದ್ದ ಭಾಳ ಸಮೃದ್ಧವಾಗಿ ಬಡವರಿದ್ದಿದ್ರು. ಇವರು ಗರೀಬಿ ಹಠಾವಲ್ಲ, ಗರೀಬಂಕೋ ಹಠಾವ್ ಮಾಡಿದರು. ಹಾಗಾಗಿ ಇವತ್ತು ಅವ್ರನ್ನೆಲ್ಲ ಕಳಿ ಮನೆಗೆ ಕಳಿಸಿದ್ದಾರೆ ಜನ.
ಆಮೇಲೆ ರೈತರಿಗೆ ದೊಡ್ಡ ಅನ್ಯಾಯ ಸರ್. ಇವ್ರನ್ನ ಯಡಿಯೂರಪ್ಪ ಇದ್ದಾಗ ಸಿಕ್ಕಾಪಟ್ಟೆ ಅಮೌಂಟ್ ಆಗಿದೆ ಸರ್.
ಈಗ ನಾವಿದ್ದಾಗ ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿಗೆ ಒಂದು ಸೆಟ್ ಸ್ಪ್ರಿಂಕ್ಲರ್ ಸೆಟ್ ಸಿಗ್ತಾಯಿತ್ತು. ಇವತ್ತು ನಾಲ್ಕು ಸಾವಿರದ ಇನ್ನೂರು ರೂಪಾಯಿಂದ ನಾಲ್ಕು ಸಾವಿರದ ಐದುನೂರು ರೂಪಾಯಿಗೆ ಒಂದು ಸ್ಪ್ರಿಂಕ್ಲರ್ ಸೆಟ್ಟು. ನಾವಿದ್ದಾಗ ಒಂದು ಟಿ ಸಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಕ್ರಮ ಸಕ್ರಮದ ಹಾಕಿ ಕೊಡ್ತಾಯಿದ್ವಿ. ಇವತ್ತು ಒಬ್ಬ ಬಡ ರೈತ ಒಂದು ಟಿ ಸಿ ಹಾಕೋಬೇಕಂದ್ರೆ ಎರಡೂವರೆಯಿಂದ ಮೂರು ಲಕ್ಷ ಕಟ್ಟಬೇಕು. Bus charge double, railway charge ಬಡ್ಡ ಡಬಲ್, ಆಮೇಲೆ ಬಾಂಡು ಇಪ್ಪತ್ತು ರೂಪಾಯಿ ಬಾಂಡ್ ಇನ್ನೂರು ರೂಪಾಯಿ ಮಾಡಿದ್ದಾರೆ.
Bond bond.
ಈಗ ಇದೇ ಮನೆ ಟ್ಯಾಕ್ಸು ನಾವಿದ್ದಾಗ ಸಾವಿರದ ನಾನ್ನೂರು ರೂಪಾಯಿ ಇತ್ತು ವರ್ಷಕ್ಕೆ, ಈಗ ಆರು ಸಾವಿರದ ನಾಲ್ಕುನೂರು ರೂಪಾಯಿ ಆಗಿದೆ. ಯಾವ ಯಾರು ಜಾಸ್ತಿ ಮಾಡಿದವರು ರೇಟ್ನ?